ವೇತನ ಸಂಹಿತೆ ಎರಡು ಸಾವಿರದ ಹತ್ತೊಂಬತ್ತು, the code on wages ಎರಡು ಸಾವಿರದ ಹತ್ತೊಂಬತ್ತು, ಭಾರತದ ಕಾರ್ಮಿಕ ಕಾನೂನುಗಳಲ್ಲಿನ ಒಂದು ಪ್ರಮುಖ ಸುಧಾರಣೆಯಾಗಿದೆ. ಇದು ನಾಲ್ಕು ಹಳೆಯ ಕಾರ್ಮಿಕ ಕಾನೂನುಗಳನ್ನು, ವೇತನ ಪಾವತಿ ಕಾಯಿದೆ, ಕನಿಷ್ಠ ವೇತನ ಕಾಯಿದೆ, ಬೋನಸ್ ಪಾವತಿ ಕಾಯಿದೆ ಮತ್ತು ಸಮಾನ ವೇತನ ಕಾಯಿದೆ, ಒಗ್ಗೂಡಿಸಿ ಒಂದೇ ಕಾನೂನಿನಡಿ ತಂದಿದೆ. ಇದರ ಪ್ರಮುಖ ಉದ್ದೇಶಗಳು ಮತ್ತು ವಿಸ್ತರಣೆಗಳು ಇಲ್ಲಿವೆ. ಒಂದು. ಉದ್ದೇಶ ಮತ್ತು ವ್ಯಾಪ್ತಿ. ಕಾನೂನುಗಳ ಏಕೀಕರಣ. ವೇತನ ಮತ್ತು ಬೋನಸ್ಗೆ ಸಂಬಂಧಿಸಿದ ನಾಲ್ಕು ಹಳೆಯ ಕಾನೂನುಗಳನ್ನು ಸಂಯೋಜಿಸಿ ಕಾನೂನು ಪಾಲನೆಯನ್ನು, ಕಂಪ್ಲಯನ್ಸ್, ಸರಳಗೊಳಿಸುವುದು. ಸಾರ್ವತ್ರಿಕ ವ್ಯಾಪ್ತಿ. ಇದು ಸಂಘಟಿತ ಮತ್ತು ಅಸಂಘಟಿತ ವಲಯದ ಎಲ್ಲ ನೌಕರರು ಮತ್ತು ಕಾರ್ಮಿಕರಿಗೆ ಅನ್ವಯಿಸುತ್ತದೆ. ಸಮಾನ ವೇತನ, ಲಿಂಗ ತಾರತಮ್ಯವಿಲ್ಲದೆ ಪುರುಷ ಮತ್ತು ಮಹಿಳಾ ಕಾರ್ಮಿಕರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡುವುದನ್ನು ಕಡ್ಡಾಯಗೊಳಿಸುತ್ತದೆ. ಎರಡು ಪ್ರಮುಖ ಅಂಶಗಳು. ಅ. ಕನಿಷ್ಠ ವೇತನದ ಸಾರ್ವತ್ರೀಕರಣ, ಯೂನಿವರ್ಸಲೈಸೇಷನ್ ಆಫ್ ಮಿನಿಮಮ್ ವೇಜಸ್. ಎಲ್ಲರಿಗೂ ಕನಿಷ್ಠ ವೇತನ. ಹಿಂದೆ ಕೆಲವೇ ಕೆಲವು ಅನುಸೂಚಿತ ಉದ್ಯೋಗಗಳಿಗೆ ಮಾತ್ರ ಕನಿಷ್ಠ ವೇತನ ಅನ್ವಯವಾಗುತ್ತಿತ್ತು. ಈಗ ಈ ಸಂಹಿತೆಯು ಎಲ್ಲ ವಲಯದ ಕಾರ್ಮಿಕರಿಗೂ ಕನಿಷ್ಠ ವೇತನವನ್ನು ಖಾತರಿಪಡಿಸುತ್ತದೆ. ಫ್ಲೋರ್ ವೇಜ್ ಫ್ಲೋರ್ ವೇಜ್ ಕೇಂದ್ರ ಸರ್ಕಾರವು ಕಾರ್ಮಿಕರ ಜೀವನ ಮಟ್ಟವನ್ನು ಪರಿಗಣಿಸಿ ಕನಿಷ್ಠ ಫ್ಲೋರ್ ವೇಜ್ ಅನ್ನು ನಿಗದಿಪಡಿಸುತ್ತದೆ. ರಾಜ್ಯ ಸರ್ಕಾರಗಳು ನಿಗದಿಪಡಿಸುವ ಕನಿಷ್ಠ ವೇತನವು ಈ ಫ್ಲೋರ್ ವೇಜ್ಗಿಂತ ಕಡಿಮೆಯಿರಬಾರದು. ಆ. ವೇತನದ ಸಕಾಲಿಕ ಪಾವತಿ, ಟೈಮ್ಲಿ ಪೇಮೆಂಟ್ ಆಫ್ ವೇಜಸ್. ಸಮಯಮಿತಿ. ಎಲ್ಲ ಉದ್ಯೋಗಿಗಳಿಗೆ ವೇತನವನ್ನು ನಿಗದಿತ ಸಮಯದೊಳಗೆ ಪಾವತಿಸುವುದು ಕಡ್ಡಾಯ. ಸಾಮಾನ್ಯವಾಗಿ ತಿಂಗಳ ಕೊನೆಯ ನಂತರ ಏಳನೇ ದಿನದೊಳಗೆ ಸಂಬಳ ಪಾವತಿಸಬೇಕು. ಅಂತಿಮ ಪಾವತಿ, ಫುಲ್ ಮತ್ತು ಫೈನಲ್ ಸೆಟಲ್ಮೆಂಟ್. ಉದ್ಯೋಗಿ ಕೆಲಸ ಬಿಟ್ಟರೆ ಅಥವಾ ವಜಾಗೊಂಡರೆ ಅವರ ಸಂಪೂರ್ಣ ವೇತನವನ್ನು ಎರಡು ಕೆಲಸದ ದಿನಗಳೊಳಗೆ ಪಾವತಿಸಬೇಕು. ಇ. ವೇತನದ ವ್ಯಾಖ್ಯಾನ, ಡೆಫಿನಿಷನ್ ಆಫ್ ವೇಜಸ್. ಒಂದೇ ವ್ಯಾಖ್ಯಾನ. ಸಂಹಿತೆಯು ಎಲ್ಲ ಕಾನೂನುಗಳಿಗೂ ಅನ್ವಯಿಸುವಂತೆ ವೇತನಕ್ಕೆ ಒಂದೇ ವ್ಯಾಖ್ಯಾನವನ್ನು ನೀಡುತ್ತದೆ. ಇದು ಗೊಂದಲವನ್ನು ಕಡಿಮೆ ಮಾಡುತ್ತದೆ. ವೇತನದ ಮಿತಿ. ಮೂಲ ವೇತನ, ಬೇಸಿಕ್ ಪೇ, ತುಟ್ಟಿ ಭತ್ಯೆ, ಡಿಯರ್ನೆಸ್ ಅಲವೆನ್ಸ್ ಮತ್ತು ಉಳಿಸಿಕೊಳ್ಳುವ ಭತ್ಯೆಗಳು, ರಿಟೈನಿಂಗ್ ಅಲವೆನ್ಸ್, ವೇತನದ ಭಾಗವಾಗಿರುತ್ತವೆ. ಇತರೆ ಭತ್ಯೆಗಳು, ಮನೆ ಬಾಡಿಗೆ, ಪ್ರಯಾಣ ಭತ್ಯೆ ಇತ್ಯಾದಿ, ಒಟ್ಟು ವೇತನದ ಐವತ್ತು ಶೇಕಡಾಕ್ಕಿಂತ ಹೆಚ್ಚಿದ್ದರೆ ಆ ಹೆಚ್ಚುವರಿ ಮೊತ್ತವನ್ನು ಸಹ ವೇತನದ ಭಾಗವಾಗಿ ಪರಿಗಣಿಸಬೇಕಾಗುತ್ತದೆ. ಇದರಿಂದಾಗಿ ಟೇಕ್ ಹೋಮ್ ಸ್ಯಾಲರಿ, ನಿವ್ವಳ ವೇತನ, ಕಡಿಮೆಯಾಗುವ ಸಾಧ್ಯತೆಯಿದೆ. ಆದರೆ ಮೂಲ ವೇತನ ಮತ್ತು ಪಿಎಫ್, ಗ್ರ್ಯಾಚುಟಿ ಪಿಎಫ್ ಗ್ರ್ಯಾಚ್ಯುಟಿ ಲೆಕ್ಕಾಚಾರಕ್ಕೆ ವೇತನದ ಮೊತ್ತ ಹೆಚ್ಚಾಗುತ್ತದೆ. ಈ ಬೋನಸ್ಗೆ ಅರ್ಹತೆ. ಅರ್ಹತೆಯ ಸರಳೀಕರಣ. ಕನಿಷ್ಠ ಮೂವತ್ತು ದಿನಗಳು ಕೆಲಸ ಮಾಡಿದ ಕಾರ್ಮಿಕರು ಸಹ ಬೋನಸ್ಗೆ ಅರ್ಹರಾಗಿರುತ್ತಾರೆ. ಉ. ಗ್ರ್ಯಾಚುಟಿ ಗ್ರ್ಯಾಚ್ಯುಟಿ ನಿಶ್ಚಿತಾವಧಿಯ ಉದ್ಯೋಗಿಗಳಿಗೆ, ಫಿಕ್ಸ್ಡ್ ಟರ್ಮ್ ಎಂಪ್ಲಾಯೀಸ್. ನಿಶ್ಚಿತಾವಧಿಯ ಉದ್ಯೋಗಿಗಳು ಒಂದು ವರ್ಷದ ಸೇವೆ ಪೂರ್ಣಗೊಳಿಸಿದ ನಂತರವೂ ಗ್ರ್ಯಾಚುಟಿಗೆ ಅರ್ಹರಾಗಿರುತ್ತಾರೆ. ಹಿಂದೆ ಐದು ವರ್ಷ ಕಡ್ಡಾಯವಿತ್ತು.
ಮೂರು ಕಾರ್ಮಿಕರಿಗೆ ಇತರೆ ಅನುಕೂಲಗಳು. ನಿರೀಕ್ಷಣಾಧಿಕಾರಿ cum facilitator, inspector cum facilitator. ಕಾಯಿದೆಯ ಪಾಲನೆಯನ್ನು ಪರಿಶೀಲಿಸುವ ಅಧಿಕಾರಿಗಳ ಪಾತ್ರವನ್ನು ಬದಲಾಯಿಸಲಾಗಿದೆ. ಅವರು ಕೇವಲ ಇನ್ಸ್ಪೆಕ್ಟರ್ಗಳಾಗಿರದೆ ಕಾನೂನು ಪಾಲನೆಗೆ ಸಹಾಯ ಮಾಡುವ ಫೆಸಿಲಿಟೇಟರ್ ಪಾತ್ರವನ್ನು ನಿರ್ವಹಿಸುತ್ತಾರೆ. IT ಮತ್ತು ಐಟಿಇಎಸ್ ಕಾರ್ಮಿಕರಿಗೆ ಮಹಿಳೆಯರು ಸುರಕ್ಷತಾ ಕ್ರಮಗಳೊಂದಿಗೆ ರಾತ್ರಿ ಪಾಳಿಯಲ್ಲಿ, ನೈಟ್ ಶಿಫ್ಟ್ಸ್ ಕೆಲಸ ಮಾಡಲು ಅವಕಾಶ ಕಲ್ಪಿಸುತ್ತದೆ. ಇದು ಹೆಚ್ಚಿನ ವೇತನ ಗಳಿಕೆಗೆ ಅವಕಾಶ ನೀಡುತ್ತದೆ. ಗಮನಿಸಿ, ಈ ಸಂಹಿತೆಯು ಆಗಸ್ಟ್ ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಅಂಗೀಕರಿಸಲ್ಪಟ್ಟಿದೆ. ಆದರೆ ಇದರ ಸಮಗ್ರ ಅನುಷ್ಠಾನಕ್ಕೆ ಸಂಬಂಧಿಸಿದ ನಿಯಮಗಳನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅಧಿಸೂಚಿಸಬೇಕಿದೆ. ಸಂಪೂರ್ಣ ಜಾರಿಗಾಗಿ ಸರ್ಕಾರವು ಅಧಿಸೂಚನೆಗಳನ್ನು ಹೊರಡಿಸಿದ ನಂತರವೇ ಎಲ್ಲಾ ನಿಯಮಗಳು ಪರಿಣಾಮಕಾರಿಯಾಗಿ ಜಾರಿಗೆ ಬರುತ್ತವೆ. ಈ.